ಒಳ್ಳೆ ಮಾರ್ಕ್ಸ್ ಬರಲಿಲ್ಲ PUCನಲ್ಲಿ. ಹೀಗಾಗಿ ನನಗೆ BSc ಸೇರಿಸಿದ್ರು. BScಲಿ ನಾನು ಫೇಲ್ ಆದೆ. ಒಂದಲ್ಲ ಎರಡಲ್ಲ ಮೂರು ಸಲ ಫೇಲ್ ಆದೆ. ಸೋತ ನಂತರ ನಾನು ಸೋತೋದೆ, ನನಗೆ ಜೀವನದಲ್ಲಿ ಮುಂದೆ ಏನು ದಾರಿನೇ ಇಲ್ಲ ಅಂತ ಯಾರು ತಿಳ್ಕೊತಾರೆ ಅವ್ರಿಗೆ ಒಂದು ಆಶಾಕಿರಣ ಆಗಲಿ, ನನ್ನ ಲೈಫಿಂದ ಅವರು ಏನಾದರೂ ಕಲ್ತ್ಕೊಳ್ಳಿ, ಒಂದು ಛಲ ಒಂದಿದ್ರೆ ಬಲ ಇರುತ್ತೆ. ಆ 35 ವರ್ಷ ಕೆಲಸ ಮಾಡಿದ್ರಲ್ಲಿ ನಾನು ಒಂದು ಪೈಸಾ ಲಂಚ ತಗೊಳ್ಳದೆ ಕೆಲಸ ಮಾಡಿದ್ದೀನಿ. ನಾನು ಬಹಳ ಹೆಮ್ಮೆಯಿಂದ ಎಲ್ಲರಿಗೂ ಏನು ಹೇಳ್ಕೊತೀನಿ ಅಂದರೆ, ಪೊಲೀಸ್ ಇಲಾಖೆಯಲ್ಲಿ ಅದು ಲಂಚಗೊಳಿ ಇಲಾಖೆ, ಅಲ್ಲಿರೋರೆಲ್ಲ ಭ್ರಷ್ಟರು ಅಂತ ಜನ ಅನ್ಕೋತಾರೆ. ಆದರೆ ಭ್ರಷ್ಟರಲ್ಲದ ನಾನು ಪೊಲೀಸ್ ಇಲಾಖೆಯಲ್ಲಿ ಸಕ್ಸಸ್ಫುಲ್ ಆಗಿ ತೋರಿಸಿದ್ದೀನಿ. ಯಾಕೆಂದ್ರೆ ಕೇವಲ ನಮ್ಮ ಇಲಾಖೆ ಇರೋದು ಭ್ರಷ್ಟರ ಇಲಾಖೆ ಅಲ್ಲ, ಇಲ್ಲೂ ಒಳ್ಳೆಯವರಿದ್ದಾರೆ, ಇಲ್ಲೂ ಒಳ್ಳೆ ಕೆಲಸ ಮಾಡೋರಿದ್ದಾರೆ, ದುಡ್ಡು ಹೊಡಿದೇನೆ ಸಮಾಜಕ್ಕೆ ಸಹಾಯ ಮಾಡೋರಿದ್ದಾರೆ ಅಂತ ತೋರಿಸ್ಬೇಕಾಗಿತ್ತು. ಅಂದರೆ ನನಗೆ ಒಂದು ಐಡಿಯಲ್ ಇತ್ತು. ಈಗ ಹೇಗೆ BSc fail ಆದವನು IPS pass ಆಗ್ಬೋದು ಅಂತ ನಾನು ತೋರಿಸಿದೆ, ಅದೇ ಥರನೇ ಯಾವ ರೀತಿ ಲಂಚ ಹೊಡೆದೇ ಇರೋರು ಕೂಡ ಪೊಲೀಸಲ್ಲಿ ಇರ್ಬೋದು. ಯಾಕೆಂದರೆ ಸಮಾಜ ಈಗಿನ ಕಾಲದಲ್ಲಿ ನಂಬಲ್ಲ, ಎಲ್ಲರನ್ನೂ ನಾವು ಇವರೆಲ್ಲ ಭ್ರಷ್ಟರು ಅಂತ ಅನ್ಕೊಂಡ್ಬಿಡ್ತೀವಿ. ಹಾಗಾಗಿ ನಾನು ಸಮಾಜಕ್ಕೆ ತೋರಿಸಿದ್ದೀನಿ. ನಾನು ಫಸ್ಟ್ ಇನ್ ಭಾರತದಲ್ಲೇ ಪ್ರಪ್ರಥಮ ಪೊಲೀಸ್ ಅಧಿಕಾರಿ ನನ್ನ ಆಸ್ತಿ ವಿವರಗಳನ್ನು ವೆಬ್ಸೈಟಲ್ಲಿ ಹಾಕಿದ್ದೀನಿ.
ಗುರುಪ್ರಸಾದ್ ಸರ್ ನಮಸ್ತೆ, ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಹೇಗಿದ್ದೀರಾ sir?
All fine, first class.
ಹೇಗಿದೆ ರಿಟೈರ್ಮೆಂಟ್ ಲೈಫ್?
ರಿಟೈರ್ಮೆಂಟ್ ಲೈಫ್ ತುಂಬ ಬ್ಯುಸಿಯಾಗಿದ್ದೀನಿ
ಸರ್. ನಿಮಗೆ IPS officer ಆಗಬೇಕಂತ ಹೇಗೆ ಅನ್ನಿಸ್ತು? ತುಂಬ ಜನದ್ದು ಇವತ್ತಿನ ಜನ್ರೇಷನಲ್ಲಿ ಕನಸಾಗಿರುತ್ತೆ, ಆದರೆ ಕೆಲವೊಬ್ಬರು ಅದು ಸಕ್ಸಸ್ ಆಗುತ್ತೆ, ಇನ್ನು ಕೆಲವೊಬ್ಬರು ಡ್ರೀಮ್ ಆಗಿ ಉಳಿಯುತ್ತೆ. ಮೂಲತಃ ಬೇಸಿಕ್ ನೀವು ಎಲ್ಲಿಯವರು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು?
ನನಗೆ ಮೊದಲು ಹೇಳಬೇಕಂದ್ರೆ ನನಗೆ IPS ಆಗಬೇಕು ಅನ್ನೋ ಡ್ರೀಮೇ ಇರಲಿಲ್ಲ. ಯೂನಿಫಾರ್ಮ್ ಹಾಕ್ಕೋಬೇಕು ಅನ್ನೋದು ಹೈಸ್ಕೂಲಲ್ಲಿದ್ದಾಗ ನಾನು NCCಲಿದ್ದೆ, ಯೂನಿಫಾರ್ಮ್ ಹಾಕ್ಕೋತಿದ್ದೆ. ಹಾಗಾಗಿ ನನಗೆ ಸ್ವಲ್ಪ ಶಿಸ್ತಿನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ IPS ಆಗಿದ್ದೇ ಬೇರೆ ಥರ. ಅದನ್ನು ನಾನೊಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿದ್ದು, ಬೆಂಗಳೂರಿನಲ್ಲಿ ಹುಟ್ಟಿದ್ದು, ಇದೇ ಮನೆಯಲ್ಲೇ, ಇಲ್ಲೇ ಇದೇ ಜಾಗದಲ್ಲಿ ನಾವು ಭಾಳ ವರ್ಷದಿಂದ ಈ ಮನೆ, ಈ ಸೈಟೇ ಸುಮಾರು 100 ವರ್ಷ ಹಿಂದೆ ನಮ್ಮ ಮುತ್ತಾತಂದ್ರು ಕಟ್ಟಿದ್ದು. ನಾವು ಓದಿದ್ದೆಲ್ಲ ಇದೇ ಬಡಾವಣೆಯಲ್ಲೇ, ಬೆಳೆದಿದ್ದಿಲ್ಲೇ. ನಾನು ಹೈಸ್ಕೂಲ್ ಮಾಡಿದ ನಂತರ ಕಾಲೇಜು ಇಲ್ಲೇ ಓದಿದೆ. ಆ ಕಾಲೇಜಲ್ಲಿ ನಮ್ಮ ತಂದೆಯವರಿಗೆ ನಾನು ಇಂಜಿನಿಯರ್ ಮಾಡಬೇಕು ಅಂತ ಆಸೆ ಇತ್ತು. ನನಗೆ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ PUCನಲ್ಲಿ. ಹೀಗಾಗಿ ನನಗೆ BSc ಸೇರಿಸಿದ್ರು. BScಲಿ ನಾನು ಫೇಲ್ ಆದೆ. ಒಂದಲ್ಲ ಎರಡಲ್ಲ ಮೂರು ಸಲ ಫೇಲ್ ಆದೆ.
ಏನು ಕಾಂಬಿನೇಷನ್ ತಗೊಂಡಿದ್ರಿ BScಲಿ?
ನಾನು ಮ್ಯಾಥಮೆಟಿಕ್ಸ್, ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಕಾಂಬಿನೇಷನ್ ತೊಗೊಂಡೆ, ಫೇಲ್ ಆದೆ.
ಯಾವ ಸಬ್ಜೆಕ್ಟಲ್ಲಿ ಫೇಲ್ ಆದ್ರಿ ಸರ್?
ನಾನು ಮ್ಯಾಥ್ಸ್ ಆ್ಯಂಡ್ ಫಿಸಿಕ್ಸಲ್ಲಿ ಫೇಲ್ ಆದೆ. ಅದನ್ನು ನಂದೊಂದು ಎರಡು ಪುಸ್ತಕದ ಬಗ್ಗೆ ನಿಮ್ಗೆ ಹೇಳ್ತೀನಿ.
ಹೌದು, ನೀವೊಂದು ಪುಸ್ತಕ ಬರೆದಿದ್ದೀರಲ್ಲ, BSc fail.
BSc fail IPS pass ಅಂತ. ಈ ಪುಸ್ತಕ ಬರೆದಿರೋ ಹಿನ್ನೆಲೆ ಏನು ಅಂದರೆ, ನಾನು BSc fail ಆಗಿ 3 ಬಾರಿ ಅಟೆಂಪ್ಟ್, ಥರ್ಡ್ ಅಟೆಂಪ್ಟಲ್ಲಿ BSc ಪಾಸಾಗಿದ್ದೀನಿ. ನಾನು BSc third class, ಬೇರೆಯವ್ರ ಥರ ಫಸ್ಟ್ ಕ್ಲಾಸ್ ರ್ಯಾಂಕ್ ತೊಗೊಂಡಿಲ್ಲ. ಆ BSc third class ಆದ ಒಬ್ಬ ವಿದ್ಯಾರ್ಥಿ ನಾನು IPS ಪಾಸಾಗಿದ್ದೀನಿ, ಹೆಂಗೆ ಅಂತ ಎಲ್ಲರೂ ಕೇಳ್ತಾರೆ.
ಹೌದು, ಆಬ್ವಿಯಸ್ಲಿ.
ಆ ಪುಸ್ತಕದಲ್ಲಿ ಅದು ಸ್ವಲ್ಪ ಹೇಳಿದ್ದೀನಿ. ಆ ಪುಸ್ತಕ ಏನಂದರೆ, ನನ್ನ ಹಾಗೆ ಯಾರು ಯಾರು ಸೋತ ನಂತರ ನಾನು ಸೋತೋದೆ, ನನಗೆ ಜೀವನದಲ್ಲಿ ಮುಂದೆ ಏನು ಏನು ದಾರಿನೇ ಇಲ್ಲ ಅಂತ ಯಾರು ತಿಳ್ಕೊತಾರೆ ಅವ್ರಿಗೆ ಒಂದು ಆಶಾಕಿರಣ ಆಗಲಿ, ನನ್ನ ಲೈಫಿಂದ ಅವರು ಏನಾದರೂ ಕಲ್ತ್ಕೊಳ್ಳಿ. ಒಂದು ಛಲ ಒಂದಿದ್ದರೆ ಬಲ ಇರುತ್ತೆ, ಆ ಛಲ ಇಟ್ಕೊಂಡು ಏನಾದರೂ ಮಾಡಿದ್ರೆ ಖಂಡಿತ ಆಗುತ್ತೆ ಅಂತ ನಾನು ನನ್ನ ಲೈಫಿಂದಲೇ ತೋರಿಸ್ಕೊಟ್ಟಿದ್ದೀನಿ. ಯಾವ ರೀತಿ ನಾನು ಅಭ್ಯಾಸ ಮಾಡಿ, ಯಾವ ರೀತಿ ಪ್ರಯತ್ನಪಟ್ಟು ನನಗೆ IPS pass ಮಾಡೋಕ್ಕಾಯ್ತು. ನಾನು ಮೊದಲನೇ ಪ್ರಯತ್ನದಲ್ಲೇ IPS pass ಮಾಡಿದೆ.
Wow, great.
ನನಗೆ IPS pass ಮಾಡೋ ಇಂಟ್ರೆಸ್ಟು ಇರಲಿಲ್ಲ. ಯೂನಿಫಾರ್ಮ್ ನೀವು ಮೊದಲು ಕೇಳಿದ ಪ್ರಶ್ನೆ ಅದೇ ಕೇಳಿದ್ರಿ, ನಿಮಗೆ ಯೂನಿಫಾರ್ಮ್ ಅಂದರೆ ಇಷ್ಟ ಇತ್ತಂತ. ಇಷ್ಟ ಇರಲಿಲ್ಲ. ನಾನು ಸಿಕ್ಕ IPSನ್ನು ಬೇಡ ಅಂತ ರಿಜೆಕ್ಟ್ ಮಾಡಿಬಿಟ್ಟೆ.
ಯಾಕೆ ಸರ್?
ಯಾಕೆ ಅಂದರೆ ನನಗೆ IAS ಅಧಿಕಾರಿ ಆಗಬೇಕು ಅಂತಿತ್ತು ಆಸೆ.
ಫಸ್ಟ್ ಅಟೆಂಪ್ಟಲ್ಲೇ ಪಾಸಾಗಿ ರಿಜೆಕ್ಟ್ ಮಾಡಿದ್ರಿ?
ಹೌದು, ರಿಜೆಕ್ಟ್ ಮಾಡಿದೆ.
ನಿಮ್ಮನೇಲಿ ಅವಾಗ ಏನಂದರು?
ನಮ್ಮ ಮನೇಲಿ ಆಯಿತು, ನೀನು ಏನು ಡಿಸೈಡ್ ಮಾಡ್ತೀವೋ ಅದೇ ಮಾಡು ಅಂತ ಹೇಳಿದ್ರು. ನಿಂಗೆ IAS ಆಗಬೇಕು ಅಂತ ಆಸೆ ಇದ್ದರೆ IAS ಆಗು ಅಂತ ಹೇಳಿದ್ರು.
ಅಷ್ಟು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬಂದಿದೆ ಹೇಗೆ?
ನಮ್ಮಲ್ಲಿ ನನಗೆ ಕಾನ್ಫಿಡೆನ್ಸ್ ಇತ್ತು ನನ್ನ ಮೇಲೆ. ನನಗೆ ನಾ ಫೇಲ್ ಆದಮೇಲೂ ಒಂದು ಇದು ಪಾಸಾದ ನಂತರ.
ಕೋಚಿಂಗ್ ಹೋಗಿದ್ರಾ?
ಇಲ್ಲ, ನಾನು ಇಲ್ಲಿವರೆಗೂ ಯಾವುದು ಕೋಚಿಂಗ್ ಹೋಗಿಲ್ಲ. ಆದರೆ ನಾನೇ ಕೋಚಿಂಗ್ ಕೊಡ್ತೀನಿ, ಅದು ಬೇರೆ ತಿರ್ಗಾ ಹೇಳ್ತೀನಿ ನಿಮಗೆ. ಆದರೆ ನಾನು ಒಬ್ಬ BSc ಪಾಸಾಗದಂಥ ವಿದ್ಯಾರ್ಥಿ IPS ಮೊದಲನೇ ಅಟೆಂಪ್ಟಲ್ಲೇ ಪಾಸಾದ ಅಂದ ತಕ್ಷಣ ನನಗೊಂದು ಆತ್ಮಸ್ಥೈರ್ಯ ಬಂತು. ನನ್ನ ಮೇಲೆ ನಂಬಿಕೆ ಇಲ್ಲದೇ ಇರೋರಿಗೆ ನಂಬಿಕೆ ಬಂತು. ನಮ್ಮ ಅಪ್ಪ ಅಮ್ಮಂಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲ.
ಅಂದರೆ ಸುಮ್ಮನೆ ಎಕ್ಸಾಮ್ ಬರೆದಿದ್ದ ಅಥವಾ?
ಇಲ್ಲ ಇಲ್ಲ, ಸುಮ್ಮನೆ ಎಕ್ಸಾಮ್ ಬರೆದಿದ್ದಲ್ಲ, ಮಾಡಬೇಕು ಅಂತ ಇನ್ನೊಬ್ಬರು ಮಾಡಿದ್ರೆ ನನಗೆ ಯಾಕಾಗಲ್ಲ ಅಂತ ತೋರ್ಸೋಕ್ಕೆ.
IPS
ಈಗ IPS exam ಈಗ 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 ಸದ್ಯದಲ್ಲೇ ಸುಮಾರು 10 ಲಕ್ಷ ಜನ ಬರೀತಾರೆ ಆ ಪರೀಕ್ಷೆನ. ನಾ ಬರೆದಿದ್ದ ಟೈಮಲ್ಲಿ 3 ಲಕ್ಷ ಜನ ಬರೀತಾಯಿದ್ರು. ಆ 3 ಲಕ್ಷ ಜನ ಬರೆಯೋದ್ರಲ್ಲಿ ಒಂದು 300 ಜನ ಅಷ್ಟೇ ಪಾಸ್ ಆಗ್ತಾಯಿದ್ರು. ಈಗ 2000 ಜನ ಆಗ್ತಾರೆ. 3 ಲಕ್ಷದಲ್ಲಿ 300 ಜನ ಪಾಸಾಗುವಂಥ ಒಂದು ಪರೀಕ್ಷೆನ ನಾನು ಪಾಸಾಗಿ ತೋರಿಸಿದ ನಂತರ, ಅದೇ ಮೊದಲ ಪ್ರಯತ್ನದಲ್ಲೇ ನಾನು ಪಾಸಾಗಿ ತೋರಿಸಿದ ನಂತರ ಜನ ನನಗೆ ನನ್ನ ಮೇಲೆ ಆತ್ಮವಿಶ್ವಾಸ ಹೆಚ್ಚಾಯಿತು. ಯಾಕೆಂದರೆ ನನಗೆ ಸಾಧ್ಯತೆ ಇದೆ, ಬೇರೆಯವರೆಲ್ಲ ಸಮಾಜ ಅಥವಾ ನನ್ನ ಮಾತಾಪಿತರು ಏನು ಅಂದ್ಕೊಂಡಿದ್ದಾರೆ, ನಾನು ನಾಲಾಯಕ್ಕು, ನಾನು ಉಪಯೋಗ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ, ಖಂಡಿತ ಅಂದ್ಕೊಂಡಿದ್ರು.
ಆಲ್ರೆಡಿ ಅಂದ್ಕೊಂಡಿದ್ರು.
ಅದನ್ನು ಇನ್ನೊಂದು ಹೇಳ್ತೀನಿ, ನನ್ನ ಪುಸ್ತಕ ನೀವು ಕೈಗೆ ಬಂದ ತುತ್ತು ಅಂತ ನನ್ನ ಆತ್ಮಕಥೆ ಬರೆದಿದ್ದೀನಿ. ಇದು ಈಗಾಗಲೇ 4 ಎಡಿಷನ್ ಹೋಗಿದೆ. ಈ ಆತ್ಮಕಥೆಯಲ್ಲಿ ನಾನು ಈಗ ನಿಮಗೇನು ಹೇಳ್ತಿದ್ದೀನಿ ಅದನ್ನು ವಿವರವಾಗಿ ಬರೆದಿದ್ದೀನಿ. ಅಂದರೆ ನನ್ನ ಹುಟ್ಟದಿಂದ ಹಿಡಿದು ರಿಟೈರ್ಮೆಂಟ್ ಜೀವನದ ತನಕ ಮಹತ್ವದ ಘಟ್ಟಗಳೇನಾಗಿದೆ ಅದು ಬರೆದಿದ್ದೀನಿ. ಇದನ್ನು ಬಿಡುಗಡೆ ಮಾಡಿದ ಕರ್ನಾಟಕ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯವರು ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಕೋಬೇಕಾದ ಪುಸ್ತಕ ಅಂತ ಹೇಳಿಬಿಟ್ರು.
ಅವ್ರು ಹೇಳಿದ್ರು ಅಥವಾ ಆ ಪುಸ್ತಕದ ಪಾಪ್ಯುಲಾರಿಟಿ ಹೇಗೋ, ಈಗಾಗಲೇ 4 ರೀಪ್ರಿಂಟ್ ಆಗಿ 5ನೇ ರೀಪ್ರಿಂಟ್ ಬಂದಿದೆ. ಅದರದ್ದು ನಿಮಗೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಅದ್ರ ಕವರ್ ಪೇಜ್ ತೋರಿಸ್ತೀನಿ. ಹಾಗಾಗಿ ಆ ಪುಸ್ತಕದಲ್ಲಿ ಕೂಡ ಇದನ್ನೇ ಬರೆದಿದ್ದೀನಿ. ಬಟ್ ಅದು ಇದು ಈ BSc fail IPS pass ಪುಸ್ತಕದಲ್ಲಿ ಇದು ವಿದ್ಯಾರ್ಥಿಗಳಿಗೆ, ನನ್ನಂಥ ಸೋತವರಿಗೆ ಒಂದು ಮಾರ್ಗದರ್ಶಿ. ನನ್ನ ಆತ್ಮಕಥೆ, ಇಡೀ ನನ್ನ ಪೊಲೀಸ್ ಜೀವನ, ನನ್ನ ಯಾವ ರೀತಿ ಹೋದೆ ಅದರದ್ದು ಆತ್ಮಕಥೆ ಇದೆ. ಸೊ ಹೀಗೆ ಇವೆರಡೂ ಒಂದಕ್ಕೊಂದು ಪೂರಕವಾಗಿ ನಾವು ಓದಿದ್ರೆ ನಾನು ಯಾರು ಅನ್ನೋದನ್ನು ಸಂಪೂರ್ಣವಾಗಿ ಯಾರು ಬೇಕಾದ್ರೂ ಅರ್ಥ ಮಾಡ್ಬೋದು. ಯಾಕೆಂದರೆ ನನ್ನದು ಒಂದು ಜೀವನ ಒಂದು ತೆರೆದ ಪುಸ್ತಕ. ನಾನು ಇಲ್ಲಿವರೆಗೆ ಪೊಲೀಸ್ ಇಲಾಖೆಯಲ್ಲಿ 35 ವರ್ಷ ಕೆಲಸ ಮಾಡಿದ್ದೀನಿ. ಆ 35 ವರ್ಷ ಕೆಲಸ ಮಾಡಿದ್ರಲ್ಲಿ ನಾನು ಒಂದು ಪೈಸಾ ಲಂಚ ತಗೊಳ್ಳದೆ ಕೆಲಸ ಮಾಡಿದ್ದೀನಿ. ನಾನು ಬಹಳ ಹೆಮ್ಮೆಯಿಂದ ಎಲ್ಲರಿಗೂ ಏನು ಹೇಳ್ಕೊತೀನಿ ಅಂದರೆ, ಪೊಲೀಸ್ ಇಲಾಖೆಯಲ್ಲಿ ಅದು ಲಂಚಗೊಳಿ ಇಲಾಖೆ, ಅಲ್ಲಿರೋರೆಲ್ಲ ಭ್ರಷ್ಟರು ಅಂತ ಜನ ಅನ್ಕೋತಾರೆ. ಆದರೆ ಭ್ರಷ್ಟರಲ್ಲದ ನಾನು ಪೊಲೀಸ್ ಇಲಾಖೆಯಲ್ಲಿ ಸಕ್ಸಸ್ಫುಲ್ಲಾಗಿ ತೋರಿಸಿದ್ದೀನಿ. ಯಾಕೆಂದರೆ ಕೇವಲ ನಮ್ಮ ಇಲಾಖೆ ಇರೋದು ಭ್ರಷ್ಟರ ಇಲಾಖೆ ಅಲ್ಲ, ಇಲ್ಲೂ ಒಳ್ಳೆಯವರಿದ್ದಾರೆ, ಇಲ್ಲೂ ಒಳ್ಳೆ ಕೆಲಸ ಮಾಡೋರಿದ್ದಾರೆ, ದುಡ್ಡು ಹೊಡಿದೇನೆ ಸಮಾಜಕ್ಕೆ ಸಹಾಯ ಮಾಡೋರಿದ್ದಾರೆ ಅಂತ ತೋರಿಸ್ಬೇಕಾಗಿತ್ತು. ಅಂದರೆ ನನಗೆ ಒಂದು ಐಡಿಯಲ್ ಇತ್ತು. ಈಗ ಹೇಗೆ BSc fail ಆದವನು IPS pass ಆಗ್ಬೋದು ಅಂತ ನಾನು ತೋರಿಸಿದೆ, ಅದೇ ಥರನೇ ಯಾವ ರೀತಿ ಲಂಚ ಹೊಡೆದೇ ಇರೋರು ಕೂಡ ಪೊಲೀಸಲ್ಲಿರ್ಬೋದು. ಯಾಕೆಂದರೆ ಸಮಾಜ ಈಗಿನ ಕಾಲದಲ್ಲಿ ನಂಬಲ್ಲ, ಎಲ್ಲರನ್ನೂ ನಾವು ಇವರೆಲ್ಲ ಭ್ರಷ್ಟರು ಅಂತ ಅಂದ್ಕೊಂಡ್ಬಿಡ್ತೀವಿ. ಹಾಗಾಗಿ ನಾನು ಸಮಾಜಕ್ಕೆ ತೋರಿಸಿದ್ದೀನಿ. ನಾನು ಫಸ್ಟ್ ಇನ್ ಭಾರತದಲ್ಲೇ ಪ್ರಪ್ರಥಮ ಪೊಲೀಸ್ ಅಧಿಕಾರಿ ನನ್ನ ಆಸ್ತಿ ವಿವರಗಳನ್ನು ವೆಬ್ಸೈಟಲ್ಲಿ ಹಾಕಿದ್ದೀನಿ. 2010ರಲ್ಲೇ ಹಾಕ್ಬಿಟ್ಟಿದ್ದೀನಿ. ನಾನು ಆದಮೇಲೆ ಒಬ್ಬರು ಹೈಕೋರ್ಟ್ ಜಡ್ಜ್ ಹಾಕಿದ್ರು ನನ್ನನ್ನು ನೋಡಿಕೊಂಡು. ಅಂದರೆ ನನ್ನಲ್ಲಿ ಏನು ಮುಚ್ಚುಮರೆ, ಮೊದಲೇ ಏನು ಹೇಳಿದೆ, ನಾನು ಯಾವುದು ಮುಚ್ಚುಮರೆಯಿಂದ ಮಾಡೋ ಕೆಲಸ ಅಲ್ಲ. ನಾನು 750 ಜನ ಸಬ್ ಇನ್ಸ್ಪೆಕ್ಟರ್ ಸೆಲೆಕ್ಟ್ ಮಾಡಿದೆ, 750. ಅವರೆಲ್ಲ ಇವತ್ತು ಇನ್ಸ್ಪೆಕ್ಟರ್ಗಳಾಗಿದ್ದಾರೆ, DSPಗಳಾಗಿದ್ದಾರೆ. ಕರ್ನಾಟಕದ ಯಾವ ಮೂಲೆಯಲ್ಲೇ ಹೋಗಿ ಎಲ್ಲಾದರೂ ಕೇಳಿ, ಗುರುಪ್ರಸಾದ್ಗೆ ಒಂದು ಪೈಸಾ ಲಂಚ ಕೊಟ್ರ ಅಂತ ಕೇಳಿ. ಅವರು ನನ್ನ ಒಂದು ನಿಸ್ಪೃಹತೆಯಿಂದ ಅವರೆಲ್ಲ ತುಂಬ ಇದಾಗಿ ಬಂದಿದ್ದಾರೆ, ತುಂಬ ಬಡತನದವರು ಬಂದಿದ್ದಾರೆ. ಸೊ ನನ್ನ ಒಂದು ಐಡಿಯಲ್ ಏನಂದರೆ, ನಾವು ಒಂದು ಸಮಾಜಕ್ಕೆ, ಸಮಾಜ ಪೊಲೀಸ್ ಇಲಾಖೆ ಅನ್ನೋದು ಒಂದು ದೊಡ್ಡ ಒಂದು ಮಹತ್ವದ ಇಲಾಖೆ. ಈ ಇಲಾಖೆಯಲ್ಲಿ ಇರೋರು ಉತ್ತಮವಾಗಿ ಕೆಲಸ ಮಾಡಬೇಕು, ಸಮಾಜಕ್ಕೆ ಕೆಲಸ ಮಾಡಬೇಕು, ಮತ್ತು ಇನ್ನೊಬ್ಬರಿಗೆ ತೋರಿಸ್ಕೊಡ್ಬೇಕು ಅಂತ. ನಾವೇ ಪೊಲೀಸ್ ಇಲಾಖೆಯಲ್ಲೇ ಇರೋರು ಭ್ರಷ್ಟರಾದರೆ, ಅಥವಾ ನಾವೇ ಬೇಲಿಯೇ ಇದ್ದು ಹೊಲ ಮೇಯ್ತದೆ ಅಂತ ಆ ಥರ ಆದರೆ ಜನಕ್ಕೆ ಕಣ್ಣೋರ್ಸೋರು ಯಾರು? ಈಗ ಇರೋದು ಪೊಲೀಸ್ ಇಲಾಖೆ ಬಿಟ್ಟರೆ ಜನದ ನೋವಿಗೆ ಸ್ಪಂದನೆ ಮಾಡೋರು ಯಾರೂ ಇಲ್ಲ.
ಈಗ ನಿಮ್ಮಂಥ ಯಾರೋ ಪತ್ರಕರ್ತರು ಆ ನೋವನ್ನು ಬೇರೆಯವರಿಗೆ ತೋರಿಸ್ಬೋದೇ ಹೊರತು ಆ ನೋವಿಗೆ ಸ್ಪಂದನೆ ಮಾಡಿ ಅವರ ಸಹಾಯಕ್ಕೆ ಬರಬೇಕಾದ್ರೆ ಪೊಲೀಸ್ ಇಲಾಖೆನೇ ಬರಬೇಕು. ಮೊನ್ನೆ ನೀವು ನೋಡ್ತಿರ್ಬೋದು, ನಮ್ಮ ಪೇಪರ್ನಲ್ಲೇ ಬಂದಿತ್ತು, ಪೊಲೀಸ್ ಇಲಾಖೆಯಲ್ಲಿ ಒಬ್ಬಳು ಮಹಿಳಾ ASI, ಆಕೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ಲು. ಆಕೆ ಆ ಸಮಯದಲ್ಲಿ ಒಂದು ಆಸ್ಪತ್ರೆಯಲ್ಲಿ ಒಂದು ಯಾರೋ ಬಿಟ್ಟು ಹೋಗಿದ್ದ ಮಗು ಸಿಕ್ತು. ಆಗ ತಾನೇ ನವಜಾತ ಶಿಶು. ಆ ಶಿಶು ಹಾಗೂ ಹೀಗೂ ಮಾಡಿ ಡಾಕ್ಟರ್ಸ್ ಬದುಕಿಸಿದ್ರು. ಆದರೆ ಅದಕ್ಕೆ ಹಾಲಿಲ್ಲದೆ, ತಾಯಿ ಹಾಲಿಲ್ಲದೆ ಒದ್ದಾಡ್ತಿತ್ತು. ಈ ನಮ್ಮ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರು ಆಕೆ ಕೂಡ ಆಗ್ತಾನೆ ತಾಯಿ ಆಗಿದ್ದರಿಂದ ತನ್ನ ಎದೆ ಹಾಲು ಕೊಟ್ಟು ಆ ಮಗುನ ಕಾಪಾಡಿದ್ಲು. ಯಾಕಿದೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಪೊಲೀಸ್ ಇಲಾಖೆ ಕೆಟ್ಟವರ ಇಲಾಖೆ ಅನ್ನೋದು ಒಂದು ಜನಕ್ಕೆ ಏನು ಬಂದ್ಬಿಟ್ಟಿದೆ, ಜನದ ನೋವಿಗೆ ಸ್ಪಂದಿಸೋದು ಪೊಲೀಸ್ ಇಲಾಖೆ. ನನ್ನ ಜೀವನದಲ್ಲಿ ನಾನು ತೋರಿಸಿದ್ದೀನಿ, ನಾನೊಬ್ಬ 10% ಅಷ್ಟೇ. ನಂತರ ನೂರಾರು ಸಾವಿರಾರು ಜನರು ಭಾರತದ ಪೊಲೀಸ್ ಇಲಾಖೆಯಲ್ಲಿ, ಅವರು ಕಾನ್ಸ್ಟೇಬಲ್ ಇರ್ಬೋದು, IPS ಅಧಿಕಾರಿ ಇರ್ಬೋದು, ಎಲ್ಲ ಲೆವೆಲಲ್ಲೂ ಇದ್ದಾರೆ, ಒಳ್ಳೆಯವರಿದ್ದಾರೆ. ನಾವು ಸುಮ್ಮನೆ ಸಮಾಜ ಕೆಟ್ಟವರಿದ್ದಾರೆ ಅಂತ ಹೇಳ್ತೀವಿ. ಎನಿವೆ, ಇದು ಯಾತಕ್ಕೆ ನಾನು ತಿರ್ಗಾ ಮುರುಗಾ ಬಂದೆ, ಮೊದಲಿಂದ ಬರ್ತೀನಿ. ನಾನು ಪೊಲೀಸ್ ಇಲಾಖೆ ಸೇರೋ ತನಕ ನನಗಿವೆಲ್ಲ ಗೊತ್ತೇ ಇರಲಿಲ್ಲ. ಖಾಕಿ ಬಟ್ಟೆ ಹಾಕ್ಕೊಳ್ಳೋದು ಬರೀ ದರ್ಪದ ಅಧಿಕಾರ ಇರೋದು ಅಂತ ಅಂದ್ಕೊಂಡಿದ್ದೆ. ನಾನು ಇಲಾಖೆಗೆ ಬಂದ ಮೇಲೆ ನಾನು ASP ಆಗಿದ್ದಾಗ ಒಂದು ಪುಟ್ಟ ಬಾಲಕಿಗೆ, ಒಂದು 10 ವರ್ಷದ ಬಾಲಕಿಗೆ ಅವಳ ಪಕ್ಕದೇ ಮನೆಯವನೇ ಅತ್ಯಾಚಾರ ಮಾಡಿದಾಗ ಆ ಬಾಲಕಿಯನ್ನು ನಾನು ಆ ರೇಪ್ ಕೇಸ್ ರಿಜಿಸ್ಟರ್ ಮಾಡಿ ಅವಳನ್ನು ಮಾತಾಡ್ಸೋಕ್ಕೆ ಹೋದಾಗ ಅವಳಿಗೆ ಆಗಿದ ನೋವು, ಆ ಪುಟ್ಟ ಮಗುಗಾಗಿದಂಥ ನೋವು ನನಗೇ ಆದಂಗೆ ನಾನು ಅನುಭವಿಸಿ, ಅದಾದಂಗಿಂದ ನಾನು ಕಂಪ್ಲೀಟ್ ಹೆಣ್ಣು ಮಕ್ಕಳು ಮತ್ತು ಮಕ್ಕಳ ಮೇಲೆ ದೌರ್ಜನ್ಯ ತಡೆಯೋದು, ಅದನ್ನು ನಿಲ್ಲಿಸಬೇಕು ಅಂತ ಆಗಿಂದ. ಸೊ ನಾನು ಐಡಿಯಲಿಸ್ಟ್ ಆಗಿದ್ದು, ಕಾಲೇಜಿಂದನೂ ಐಡಿಯಲಿಸ್ಟಿಕ್ ಆಗಿದ್ದೆ. ಪೊಲೀಸ್ ಇಲಾಖೆಯಲ್ಲಿ ಅದು ಇನ್ನೂ ಜಾಸ್ತಿ ಆಯಿತು. ಇದು ನಂದು ಸಂಕ್ಷಿಪ್ತ, ನೀವು ಪೂರ್ತಿ ನನ್ನ ಬಗ್ಗೆ ಹೇಳಬೇಕಾದ್ರೆ ಎಷ್ಟೋ ಹೇಳ್ಕೊಂಡು ಹೋಗ್ಬೋದು. ಜನ ನಿಮ್ಮ ವೀಕ್ಷಕರು ಏನು ಹೇಳ್ತಾರೆ ಅಂದರೆ, ತನ್ನದೇ ತಾನು ಹೇಳ್ಕೊತಾ ಇದ್ದಾನೆ, ಇವನಿಗೆ ಇದಿಲ್ಲ ಅಂತ. ನಾನು ನನ್ನದು ಹೇಳ್ಕೊಳ್ಳೋದು ಇಲ್ಲ, ಬೇರೆಯವರಿಂದ ನನ್ನ ಬಗ್ಗೆ ಕೇಳಿ. ನಾನು ಇಷ್ಟೇ ಇಷ್ಟು ಹೇಳ್ತೀನಿ. ಇಲಾಖೆ ಒಳ್ಳೆಯ ಇಲಾಖೆ. ನಾನು 35 ವರ್ಷ ಕೆಲಸ ಮಾಡಿ ಅದು ನನಗೆ ತೃಪ್ತಿ ಕೊಟ್ಟಿದೆ, ಇಲಾಖೆ ನನಗೆ ತೃಪ್ತಿ ಕೊಟ್ಟಿದೆ. ನಾನು ಉತ್ತಮವಾಗಿ ಕೆಲಸ ಮಾಡಿದ್ದೀನಿ, ಈಗಲೂ ಉತ್ತಮವಾಗಿ ಕೆಲಸ ಮಾಡೋರಿದ್ದಾರೆ. ನಮ್ಮ ಕಾನ್ಸ್ಟೇಬಲ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ದಿನಕ್ಕೆ 24 ಗಂಟೆ ದುಡಿತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಒಳ್ಳೆಯವ್ರನ್ನ ನೀವು ಕಂಡಾಗ ಅವ್ರಿಗೆ ಪ್ರೋತ್ಸಾಹ ಮಾಡಿ, ಕೆಟ್ಟವರಿದ್ದರೆ ಅವರನ್ನು ಬಯಲಿಗೆ ತನ್ನಿ, ಇವ್ರು ಹೀಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ. ನಮ್ಮಲ್ಲೇ ಒಬ್ಬ IPS ಅಧಿಕಾರಿ ಇದನ್ನು ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟಲ್ಲಿ ಜೈಲಿಗೆ ಹೋದರು.
Okay, super sir.
ಆ ಥರದವರು ಇರ್ತಾರೆ.
ಆದರೆ ಒಳ್ಳೆಯವರು ಇರ್ತಾರೆ, ಒಳ್ಳೆಯವರು ಕಡಿಮೆ ಇರ್ಬೋದು, ಆದರೆ ಇದ್ದಾರೆ. ಅವರನ್ನು ಸಮಾಜ ನೀವು ಗುರುತು ಹಿಡಿಬೇಕು. ಗುರುತು ಹಿಡಿದ್ರೆ ಒಳ್ಳೆಯದಾಗುತ್ತೆ ಎಲ್ರಿಗೂ.
ಹೌದು ಸರ್. ಸರ್, ನೀವು ಹೇಳ್ತಾ ಇದ್ರಿ ಫಸ್ಟ್ ಟೈಮ್ ಸೆಲೆಕ್ಷನ್ ಅದೇ ರಿಜೆಕ್ಟ್ ಮಾಡಿದೆ ಅಂತ. ನೆಕ್ಸ್ಟ್ ಯಾವಾಗ ಮತ್ತೆ ಈ ಫೀಲ್ಡಿಗೆ ಬಂದಿದ್ದು?
ಅದಾದಮೇಲೆ ಅದ್ರ ಮುಂದಿನ ವರ್ಷ ಫಸ್ಟ್ ಆಗಿದ ತಕ್ಷಣ ರಿಜೆಕ್ಟ್ ಆಗಿದ ತಕ್ಷಣ ಮುಂದಿನ ವರ್ಷ ಬರೆದೆ, ಅದರ ಮುಂದಿನ ವರ್ಷವೂ ಪಾಸಾದೆ. ಆಗ ನನಗೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ ಕೆಲಸ ಸಿಕ್ತು. ನನಗೆ ಇನ್ಕಮ್ ಟ್ಯಾಕ್ಸ್ IAS ಆಗಬೇಕು ಅಂತಲೇ ಇತ್ತಲ್ಲ ನನ್ನ ಮನಸ್ಸಲ್ಲಿ, ಹಾಗಾಗಿ ಅದು ಬೇಡ ಅಂತ ಬಿಟ್ಟುಬಿಟ್ಟೆ. ಅದಾದಮೇಲೆ ಮೂರನೇ ಸಲ ಬರೆದೆ. ನಮ್ಗೆ ಇದ್ದಿದ್ದೇ 3 ಅಟೆಂಪ್ಟು, ಈಗೆಲ್ಲ 6, 8, 10 ಎಲ್ಲ ಇರುತ್ತೆ. ನನಗಾಗಿದ್ದಿದ್ದು 3 ಅಟೆಂಪ್ಟು. ಕಡೇ ಅಟೆಂಪ್ಟ್ ಇತ್ತು, ಕಡೇ ಅಟೆಂಪ್ಟಲ್ಲೂ ಹೋದೆ, IPS IAS ಆಗಲಿಲ್ಲ, IPS ಆಯಿತು. ನಮ್ಮ ಒಬ್ಬರು ಹಿರಿಯ ಪೊಲೀಸ್ ಅಧಿಕಾರಿ, ಈಗ ನಾನು ಇಷ್ಟೊತ್ತು ನಿಮಗೇನು ಹೇಳಿದೆ ಅದನ್ನೇ ಹೇಳಿದ್ರು, ನೋಡಪ್ಪ ನೀನು IAS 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 ಅಂತೆಲ್ಲ ಒದ್ದಾಡ್ತಾ ಇದೀಯಾ, IPSಲ್ಲಿ ನೀನು ಮಾಡುವಂಥ ಏನು ಕೆಲಸ ನೀನು ಮಾಡ್ತೀಯಾ, IAS ಅಧಿಕಾರಿಗಳು ಮಾಡೋ 100 ಪಟ್ಟು ಒಳ್ಳೆಯ ಕೆಲಸ ಮಾಡ್ಬೋದು. ನಿನಗೆ ದೇವರು ಈ ಯೂನಿಫಾರ್ಮ್ ಹಾಕ್ಕೊಳ್ಳುವಂಥ ಯೋಗ ಕೊಟ್ಟಿದ್ದಾನೆ, ಇನ್ನು ಇದು ಕಡೇ ಪ್ರಯತ್ನ, ಇದು ನಿನಗೆ ಸಿಕ್ಕಿದೆ, ಒಳ್ಳೆಯ ಅವಕಾಶ ಆಗಿದೆ, ಉಪಯೋಗಿಸ್ಕೊ ಅಂತ ಹೇಳಿದ್ರು. ಆ ಮಹಾನ್ ಅಧಿಕಾರಿ ನಮ್ಮ ಕರ್ನಾಟಕದಲ್ಲೇ DGP ಆಗಿದ್ದರು, ವೀರಭದ್ರಯ್ಯ ಅಂತ, ಶ್ರೀಮಾನ್ ಎಚ್ ವೀರಭದ್ರಯ್ಯ. ಅವರು ಹೇಳಿದ ಮಾತು, ಅವ್ರನ್ನ ಮಾತು ಕೇಳಿ ನನಗೆ ಇಷ್ಟ ಇಲ್ಲದೇ ಹೋದರೂ ಮೂರನೇ ಸಲ ಪಾಸಾಗಿ ಇಷ್ಟವೇ ಇಲ್ಲದೆ ಹೋದರೂ IPS ಸೇರಿಕೊಂಡು ಇದು ಮಾಡಿದೆ. ಸೊ ಇದು ಅವರಿಂದ ನಾನು ಪ್ರಭಾವ ಆಯಿತು, ವೀರಭದ್ರಯ್ಯನವರಿಂದ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.